ಹ್ಞೂ, ಅಲ್ಲೊಬ್ರು ಇದ್ದಾರೆ, ಅವರು ಸೇರ್ಸೋಣ ಅಂತ ನೋಡ್ದೋ, ಅದಕ್ಕೆ ಏನಾದರೂ.
ಅಂದ್ರೆ ಒಬ್ರು ಅಂದ್ರೆ ಯಾರು ಅವರು? ಅನಾಥ, ರಸ್ತೆಯಲ್ಲಿ ಇದ್ದಿದ್ದ ಯಾರು ಅಂತ ಕೇಳ್ತಾ ಇದ್ದೀವಿ.
ಇಲ್ಲ ಇಲ್ಲ ಇಲ್ಲ, ನಮ್ಮ ಮನೆಯಲ್ಲೇ ನಾವೇ ಸಾಕ್ಕೊಂಡಿದ್ದಿದ್ದು.
ಅದೇ ನಿಮ್ಗೆ ಏನಾಗ್ಬೇಕು ಅಜ್ಜಿ ಅವರು?
ನಮಗೆ ತಾಯಿ ತ ತಾಯಿನೇ. ಅಲ್ಲ, ಒಪ್ಕೊಂತೀನಿ, ಏನಾದರೂ ಡೊನೇಷನ್ ಕೊಟ್ಟು ಆ ಥರ ಏನೋ ಸೇರ್ಸ್ಕೋತೀರಾ ಅಂತ ಕೇಳೋಕ್ಕೋಸ್ಕರ ನಾನು ಫೋನ್ ಮಾಡಿದೆ.
ಹ್ಮ್. ಇಲ್ಲ ಮೇಡಮ್, ದುಡ್ಡು ನಿಮ್ಮ ಹತ್ರ ಇದ್ರೆ ನೀವೇ ನೋಡ್ಕೊಬೋದಲ್ಲ ಮೇಡಮ್.
ನಮ್ಮ ತಂದೆ ಎಲ್ಲ ಅವ್ರು ಸತ್ತಾಗಲೇ ಏಳು ವರ್ಷ ಆಯಿತು. ಇವಾಗ ಈ ಅಮ್ಮ ಇದೆ, ಇವ್ರಾಗಲೇ ಮೆಂಟಲ್ ಪ್ರಾಬ್ಲಮ್ ಆಗಿ ಒಂಬತ್ತು ವರ್ಷ ಆಯಿತು ಸರ್, ಮೆಂಟಲ್ ಪ್ರಾಬ್ಲಮ್ ಆಗಿದೆ.
ಹಾ. ಆ ಯಮ್ಮ ಯಮ್ಮ ಅಂತ ನೀವು ಇಲ್ಲಿ ಪ್ರೀತಿಯಿಂದಾನೇ ಮಾತಾಡ್ತಾ ಇಲ್ಲ. ಅಲ್ಲಮ್ಮ, ನಮ್ಮಮ್ಮ ಅಂತ ನಿಮ್ ಪ್ರೀತಿಯಿಂದಾನೇ ಮಾತಾಡಕ್ ಬರ್ತಾ ಇಲ್ಲ. ಆ ಯಮ್ಮ ಯಮ್ಮ
ಹ್ಞೂ, ಅಲ್ಲೊಬ್ರು ಇದ್ದಾರೆ, ಅವರು ಸೇರ್ಸೋಣ ಅಂತ ನೋಡ್ದೋ, ಅದಕ್ಕೆ ಏನಾದರೂ.
ಅಂದ್ರೆ ಒಬ್ರು ಅಂದ್ರೆ ಯಾರು ಅವರು?
ನಮ್ಮ ನಮ್ಮನೆ ಅಜ್ಜಿನೇ.
ನಿಮ್ಮನೆ ಅಜ್ಜಿ ಅಂದ್ರೆ?
ಹ್ಞೂ, ನಮ್ಮ ನಮ್ಮ ಮನೇಲಿ ಒಂದು ಅಜ್ಜಿ ಇದೆ.
ನಿಮ್ಮನೇಲಿ ಅಜ್ಜಿ ಇದೆ ಅಂದ್ರೆ ಯಾವ ಅಜ್ಜಿ ಮೇಡಮ್ ಅದು? ಅನಾಥ, ರಸ್ತೆಯಲ್ಲಿ ಇದ್ದಿದ್ದ ಯಾರು ಅಂತ ಕೇಳ್ತಾ ಇದ್ದೀವಿ.
ಇಲ್ಲ ಇಲ್ಲ ಇಲ್ಲ, ನಮ್ಮ ಮನೆಯಲ್ಲೇ ನಾವೇ ಸಾಕ್ಕೊಂಡಿದ್ದಿದ್ದು.
ನೀವೇ ಸಾಕೊಂಡಿದ್ದು ಅಂದ್ರೆ ರಸ್ತೆಯಿಂದ ಕರ್ಕೊಂಬಂದು ನೀವು ಸಾಕೊಂಡಿದ್ರಾ?
ಹಾಂ, ಇವಾಗ ಅವರು ಹಾಂ ಮನೆಯಲ್ಲಿ ನಮಗೆ ಕೆಲ್ಸಕ್ಕೆ ಹೋಗಕ್ಕೆ ಆಗ್ತಾಯಿಲ್ಲ ಒಂದು, ನಮಗೆ ಮನೆಯಲ್ಲಿ ಇರಕ್ಕೆ ಆಗ್ ಇರಕ್ಕೆ ಬಿಡ್ತಾ ಇಲ್ಲ ಅಜ್ಜಿ.
ಅದೇ ನಿಮ್ಗೆ ಏನಾಗ್ಬೇಕು ಅಜ್ಜಿ ಅವರು?
ನಮಗೆ ತಾಯಿ ತ ತಾಯಿನೇ.
ನಿಮ್ ತಾಯಿನಾ?
ಹಾಂ.
ನಿಮ್ ತಾಯಿನ ಆಶ್ರಮಕ್ಕೆ ಸೇರಿಸ್ತಾ ಇದ್ರಾ?
ಹಾಂ, ಮತ್ತೆ ನಾವು ಇಲ್ಲಿ ಇರ್ಸ್ಕೊಳ್ಳೋಣ ಅಂದ್ರೆ ಕೆಲ್ಸಕ್ಕೆ ಹೋಗೋಕ್ಕೂ ಆಗಲ್ಲ, ಮನೆಯಲ್ಲಿ ಇರೋಕ್ಕೂ ಬಿಡ್ತಾ ಇಲ್ಲ ಅವ್ರು ನಮ್ಮನ್ನ.
ಹೌದಾ?
ಸಖತ್ತು ತಲೆ ಬಿಸಿ ಮಾಡ್ತಾ ಇದ್ದಾರೆ.
ಏನ್ ಬ್ಯುಸಿ ಮಾಡ್ತಾ ಇದ್ದಾರೆ ಮೇಡಮ್?
ನಾವಾಗಲೇ ನಾಲ್ಕು ವರ್ಷದಿಂದ ಅನುಭವಿಸ್ತಾ ಇದ್ದೀವಿ. ಇನ್ನೇನು ಆಯ್ತಲ್ಲ ಹೋಗ್ಲಿ, ವಯಸ್ಸಾಯ್ತು ಅಂದರೆ ಅವ್ರಿಗೆ ಸ್ವಲ್ಪ ಶುಗರ್ ಹೈ ಆಗಿ ಮೆಂಟಲ್ ಇದಾಗಿದ್ದಾರೆ.
ಹಾ. ಹಾ.
ಹಂಗಾಗಿ ನಮಗೆ ನಾವು ಎಷ್ಟು ರೀತಿ ನೋಡಿಕೊಂಡ್ರು ಅವರು ನಮಗೆ ತುಂಬ ಟಾರ್ಚರ್ ಕೊಡ್ತಾ ಇದ್ದಾರೆ.
ಹಾ ಹಾ ಹಾ.
ಹಂಗಾಗಿ ಏನು ಮಾಡೋದು?
ಅಂದ್ರೆ ಯಾವ ತರ ಟಾರ್ಚರ್ ಕೊಡ್ತಾ ಇದ್ದಾರೆ ಮೇಡಮ್?
ಯಾವ ಥರ ಅಂದರೆ ಇಡೀ ರಾತ್ರಿ ಎಲ್ಲ ನಿದ್ದೆ ಮಾಡಕ್ಕೆ ಬಿಡಲ್ಲ ಸರ್.
ಹಾ.
ವಾಶ್ರೂಮ್ಗೆ ಹೋಗ್ತಲೇ ಇರ್ತಾರೆ, ಮಾತಾಡ್ತಲೇ ಇರ್ತಾರೆ.
ಹಾ. ಹಾ.
ಊಟಕ್ಕೆ ಇಕ್ಕೊಟ್ರೆ ಊಟ ಬಿಟ್ಟು ಓಡೋಗ್ತಾರೆ.
ಹ್ಮ್ ಹ್ಮ್.
ಆಚೆ ಹೋಗೋದು, ಒಳಗೆ ಬರೋದು, ಆಚೆ ಹೋಗೋದು. ಇಡೀ ನಮಗಂತೂ ನಿ ಎಲ್ಲನೂ ಹೊರಗಡೆ ಹೋದ್ರೆ ನಮ್ಗಿಲ್ಲಿ ಅಕ್ಕಪಕ್ಕದವರೆಲ್ಲ ಫೋನ್ ಮಾಡ್ತಾರೆ.
ಹಾ ಹಾ ಹಾ.
ಏನು ಮಾಡೋದಂತ ಗೊತ್ತಾಗ್ತಾ ಇಲ್ಲ. ಒಂದೊಂದ್ಸರಿ ನಾವೇ ಏನೋ ಸೂಸೈಡ್ ಮಾಡ್ಕೊಂಡು ಸತ್ತೋಗೋಣ ಅನಿಸ್ತೈತೆ ಮನ್ಸಿಗೆ.
ಅಂದ್ರೆ ನಿಮ್ ತಾಯಿಗೋಸ್ಕರ ನೋಡ್ಕೊಳಕ್ ಆಗ್ದಲೆ.
ಹಾಂ, ಇವಾಗ ಅವ್ರಿಗೆ ಮುಂಚೆ ನಾವೇ ಹೋಗ್ಬಿಡ್ಬೇಕು ಅನಿಸ್ತಾ ಇದೆ ಸರ್. ಅಷ್ಟು ಮನ್ಸಿಗೆ ಬೇಜಾರಾಗ್ತಾ ಇದೆ. ಏನು ಮಾಡೋದು ಅಂತ ಗೊತ್ತಾ?
ಓಕೆ ಓಕೆ.
ಹಾಸ್ಪಿಟ್ಲ್ ನಿನ್ನೆ ಕೂಡ ಕರ್ಕೊಂಡೋಗಿ ತೋರಿಸಿದೀವಿ, ನಿಮ್ಹಾನ್ಸಿಗೆ ತೋರಿಸಿದೀವಿ, ಜಯದೇವ್ ತೋರಿಸಿದೀವಿ, ವಿಕ್ಟೋರಿ ಎಲ್ಲ ಕಡೆನೂ ತೋರಿಸ್ತಾ ಇದ್ದೀವಿ.
ಹಾ. ಹ್ಮ್.
ಮತ್ತೆ ಏನು ಮಾಡೋದು ಅಂತಾನೆ ಗೊತ್ತಾಗ್ತಾ ಇಲ್ಲ.
ಹಾ ಹಾ.
ಡಾಕ್ಯುಮೆಂಟ್ಸ್ ಎಲ್ಲ ತೋರಿಸ್ತೀವಿ ನಾವು, ಏನಂತ ಗೊತ್ತಿಲ್ಲ.
ಹಾ ಹಾ.
ನಮಗೆ ನೆಮ್ಮದಿಯಾಗಿ ಇರಕ್ ಬಿಡ್ತಾ ಇಲ್ಲ. ನಾನೇ ಒಂದೊಂದ್ಸಲಿ ಏನೋ ಮಾಡ್ಕೊಂಡು ಸತ್ತೋಗೋಣ ಅನ್ಸುತ್ತೆ ಮನ್ಸಿಗೆ.
ಹ್ಮ್. ಅಂದ್ರೆ ನಿಮ್ ತಾಯಿಯವ್ರು ಅಷ್ಟೊಂದು ಟಾರ್ಚರ್ ಕೊಡ್ತಾ ಇದ್ದಾರೆ.
ಹೌದು, ಅವ್ರಿಗೆ ಏಜ್ ಆಗಿದೆ ಸರ್, ಒಂದು ಎಪ್ಪತ್ತೈದು ಮೇಲೆ ಆಗಿರ್ಬೋದು ಅನ್ಕೊಂತೀನಿ.
ಹ್ಮ್ ಹ್ಮ್ ಹ್ಮ್.
ಏನ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ನಮ್ಗೆ.
ಹಾ ಮೇಡಮ್, ಅದೇ ಇವಾಗ ನೀವು
ನೋಡಿದ್ದೆ ಸರ್, ಅದಕ್ಕೋಸ್ಕರ ನಾನು ನೋಡೋಣ ಅಂತ ಕಾಲ್ ಮಾಡಿದೆ.
ಹಾ ಮೇಡಮ್, ಹಾ ಮೇಡಮ್, ಅದೇ ಮೇಡಮ್, ನೀವು ಹುಟ್ಟಿದಾಗ ನೀವು ಹುಟ್ಟಿದಾಗ ನೀವು ಗಲೀಜ್ ಮಾಡ್ಕೊಂತ ಇದ್ರಿ, ನೀವು ವಾಶ್ರೂಮ್ಗೆ ಹೋಗ್ತಾ ಇದ್ರಿ, ಅವಾಗೆಲ್ಲ ಕ್ಲೀನ್ ಮಾಡ್ತಾ ಇದ್ರು.
ಹ್ಞೂ ಅದು ಒಪ್ಕೊಂತೀನಿ ಸರ್, ಅದೆಲ್ಲ ಒಪ್ಕೊಂತೀನಿ.
ಮನೆಯಿಂದ ಆಚೆ, ಆ ಮನೆಯಿಂದ, ಒಂದ್ ನಿಮಿಷ ಮೇಡಮ್, ಮನೆಯಿಂದ ಒಂದ್ ನಿಮಿಷ ಒಂದ್ ನಿಮಿಷ ಮೇಡಮ್, ಕರೆಕ್ಟ್.
ವಯಸ್ಸು ನಾನೇ ಸ್ನಾನ ಮಾಡಿಸ್ತಾ ಇರೋದು ಸರ್, ಡೈಲಿ ನಾನು ವಾರಕ್ಕೆ ಒಂದ್ಸರಿ ಸ್ನಾನ ಮಾಡಿಸೋದು ನಾನೇನೆ
ಮನೆಯಿಂದ ನೀವು ಆಚೆ ಬಂದ್ಬಿಟ್ಟಾಗ ಅಮ್ಮನೂ ಬಂದ್ಬಿಟ್ಟು ಎಲ್ಲ ನೋಡ್ಕೊಳ್ಳೋದು, ಮನೆಯಿಂದ ಆಚೆ ಹೋಗ್ದಂಗೆ ಗಾಡಿಗಳು ಬರ್ತದೆ ಅಂತ.
ಸರ್. ನಮ್ಮನ್ನ ಅವ್ರು ಎತ್ತಿದಾರೆ ಅಷ್ಟೇ, ನಮ್ಮನ್ನ ಅವ್ರು ಸಾಕಿಲ್ಲ.
ಆಮೇಲೆ ಹುಷಾರಿಲ್ಲ ಅಂದ್ರೆ ಒಂದ್ ನಿಮಿಷ
ನಾವು ಮುಸ್ರೆ ಮನೆ ತಿಕ್ಕೊಂಡು ಜ ದೊಡ್ಡವರಾಗಿರೋದ ಸರ್, ನಿಜ ಅಲ್ವಾ?
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಮೇಡಮ್.
ನಾವು ಮಲ್ಲೇಶ್ವರದಲ್ಲಿ ಮುಸ್ರೆ ಮನೆ ಮಸ್ ಮನೆ ಕೆಲಸ ಮಾಡ್ಕೊಂಡು ಬೆಳೆದಿರೋದು.
ರಸ್ತೆಲೂ ಬೆಳೆದಿರ್ತಾರೆ ಎಷ್ಟೋ ಜನ, ರಸ್ತೆಲೂ ಬೆಳೆದಿರ್ತಾರೆ ಎಷ್ಟೋ ಜನ.
ಆಯಮ್ಮ ಎಲ್ಲೋ ಒಂದ್ ಕಡೆ ಇದ್ರು.
ಇವತ್ತೇನೇನೋ ದೊಡ್ಡ ದೊಡ್ಡ ಅಧಿಕಾರಿಗಳಾಗಿರ್ತಾರೆ.
ಹಾ,
ಎಲ್ಲಿ ಹುಡ್ತೀವಿ ಎಲ್ಲಿ ಬೆಳಿತೀವಿ ಅನ್ನೋದೆಲ್ಲ ಮುಖ್ಯ ಮೇಡಮ್,
ಅದು ನಮಗ್ ಗೊತ್ತಿಲ್ಲ ಸರ್. ನಾವೆಲ್ಲ ಹುಡ್ತೀವಿ, ಎಲ್ಲೋ ಬೆಳಿತೀವಿ, ಕೊನೇಲಿ ಎಲ್ಲೋ ಅಂತ್ಯ ಆಗ್ತೀವಿ, ರೋಡಲ್ಲೇ ಸಾಯ್ತೀವೋ ಇಲ್ಲ ಎಲ್ಲೋ ಆಕ್ಸಿಡೆಂಟ್ ಅಲ್ಲೇ ಸಾಯ್ತೀವಿ, ಏನಾಗ್ತೀವಿ ಅಂತ ನಮಗ್ ಗೊತ್ತಿಲ್ಲ.
ಅಲ್ವಾ? ಆಮೇಲೆ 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 ನಿಮ್ಗೆ ಹುಷಾರಿಲ್ಲ ಅಂದಾಗ ಆಸ್ಪತ್ರೆಗಳಿಗೆ ತೋರ್ಸೇ ಇರ್ತದೆ.
ಹಾ,
ಮಕ್ಕಳಾಗಿ ನೀವು ನೋಡ್ಕೊಬೇಕು ಹೊರತು ನಾವು ಆಶ್ರಮ ಮಾಡಿದೀವಿ ಅಂದ್ರೆ ರಸ್ತೆಲಿ ಇರೋರ್ಗೆ, ಯಾರು ಇಲ್ದೇನೆ ಇರೋರ್ಗೆ ನೋಡ್ಕೊಳ್ಳೋದು. ತಂದೆ ತಾಯಿ ಇರೋರ್ನ ನೋಡ್ಕೊಳಕ್ ನಾವು ಆಶ್ರಮ ಮಾಡಿಲ್ಲ. ಬಟ್ ನಾವು ಕೆಲ್ಸದವರು ಅಲ್ಲ ಮೇಡಮ್.
ಅಲ್ಲ ಒಪ್ಕೊಂತೀನಿ, ಏನಾದ್ರು ಡೊನೇಷನ್ ಕೊಟ್ಟು ಆ ಥರ ಏನೋ ಸೇರ್ಸ್ಕೋತೀರಾ ಅಂತ ಕೇಳೋಕ್ಕೋಸ್ಕರ ನಾನು ಫೋನ್ ಮಾಡಿದೆ.
ಹ್ಮ್ ಇಲ್ಲ ಮೇಡಮ್, ದುಡ್ಡು ನಿಮ್ಮ ಹತ್ರ ಇದ್ರೆ ನೀವೇ ನೋಡ್ಕೊಬೋದಲ್ಲ ಮೇಡಮ್. ದುಡ್ಡು ತಗೊಂಡು ನೋಡ್ಕೊಳ್ಳೋ ಆಶ್ರಮ ನಮ್ದಲ್ಲ. ರಸ್ತೆಲಿರೋರು ಯಾರು ಇಲ್ದೇನೆ ಇರೋರು ನೋಡ್ಕೊಳ್ಳೋ ಆಶ್ರಮ.
ಸರ್ ನಿಮ್ಮ ಹೆಸರು?
ಮಹೇಶ್ ಅಂತ.
ಮಹೇಶ್, ಓಕೆ ಸರ್.
ಹ್ಮ್ ಹೇಳಿ ಮೇಡಮ್, ನಿಮ್ಮ ಹೆಸರೇನು?
ನಾವು ಓಕೆ, ನಮ್ಮ ಹೆಸರು ಗಂಗಾ ಅಂತ.
ಹಾ, ಗಂಗಾ ಮೇಡಮ್ ಅವರೇ, ನಿಮ್ ತಂದೆ ತಾಯಿನ ನೀವೇ ಸಾಕ್ಬೇಕು, ಸರಿನಾ?
ಅಲ್ಲ ಸರ್, ಅಮ್ಮಂಗೆ ಗಂಡ್ ಮಕ್ಳಿಲ್ಲ ಸರ್, ನಾವು ಮೂರು ಹೆಣ್ಮಕ್ಳು, ನಾನ್ ಕೊನೆಯವಳು, ನಾನೇ ನೋಡ್ಕೊಂಡು ನಾನು ಹುಟ್ದಾಗಿಂದ ಇವತ್ತು ನಂಗೆ ನಲ್ವತ್ತೈದು ವರ್ಷ ಇರ್ಬೋದು, ಇವತ್ತವರೆಗೂ ನಾನೇ ನೋಡ್ತಾ ಇರೋದು.
ನೋಡ್ಕೊಳ್ಳಿ ಅಮ್ಮ, ನೋಡ್ಕೊಳ್ಳಿ ಅಮ್ಮ, ನೋಡ್ಕೊಳ್ಳಿ. ಅದ್ರಲ್ಲೇನಿದೆ, ಆಶ್ರಮಕ್ಕೆ ಯಾಕೆ ಸೇರ್ಸ್ತೀರಾ?
ನೋಡ್ಕೊಳೋದಲ್ಲ ಸರ್, ಅವ್ರಿಗೆ ಅಲ್ಲ ಒಂದ್ ನಿಮಿಷ ಅರ್ಥ ಮಾಡ್ಕೊಳ್ಳಿ, ಅನ್ನ ಹಾಕಕ್ ಬೇಜಾರಿಲ್ಲ, ಅವ್ರ ಸೇವೆ ಮಾಡಕ್ಕಿಲ್ಲ, ಆದ್ರೆ ನಮಗ್ ಮೆಂಟಲ್ ಟಾರ್ಚರ್ ಕೊಡ್ತಾರಲ್ಲ, ಅದು ನಮ್ಗೆ ಹಿಂಸೆ.
ಹ್ಮ್ ಟಾರ್ಚರ್ ಕೊಡೋ ತರ ನೀವೇನೋ ಮಾತಾಡ್ಬೋದು.
ನಾವ್ ಏನ್ ಮಾತಾಡಕೊಂಡು ನಮ್ ತಲೆ ತಿಂತಾರೆ, ಸುಮ್ನೆ ಇರೋದು ಇಲ್ಲ ಬಾಯಿನ, ಏನೋ ಒಂದ್ ಅಂತಾರೆ, ಏನೋ ಒಂದ್ ತಲೆ ನೋಡಿ.
ಹಾ ಹಾ
ಊಟಕ್ಕೆ ಇಕ್ಕಿದೀನಿ, ಊಟ ಮಾಡ್ಬಿಟ್ಟು ಸೈಲೆಂಟ್ ಆಗಿ ಮಾತ್ರೆ ಹಾಕೊಂಡ್ ಮಲ್ಕೊಂಡ್ರೆ ಮಲಗ್ಬೇಕು ತಾನೆ.
ಹಾ
ಹಾ, ಹಂಗಿರಲ್ಲ. ಮನೆಗೊಬ್ರು ಯಾರು ಗೆಸ್ಟ್ ಬರಂಗಿಲ್ಲ, ಒಂದು ಫ್ರೆಂಡ್ಸ್ ಬರಂಗಿಲ್ಲ, ಏ ಹೋಗ್ರಿ, ಯಾಕ್ ಬಂದಿದ್ರ, ಹೋಗ್ರಿ ಹೋಗ್ರಿ ಅಂತಾರೆ.
ಹ್ಮ್ ಹಾ ಹ್ಮ್ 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 ಹ್ಮ್
ಮತ್ ನಾವ್ ಹೆಂಗ್ ಜೀವನ ಮಾಡ್ಬೇಕು? ಕೆಲ್ಸ ಇವರಿಂದ ನಾವ್ ಎಂಟು ಎಂಟು ವರ್ಷ ಆಯ್ತು ಕೆಲ್ಸಕ್ಕೆ ಹೋಗ್ತಿಲ್ಲ ನಾನು, ಗೊತ್ತಾ?
ಹಾ ಹ್ಮ್ ಹ್ಮ್
ನಾನು ಗಾರ್ಮೆಂಟ್ಸ್ ಟೈಲರ್ ಕೆಲಸ ಮಾಡ್ತಾ ಇದ್ದಿದ್ದು.
ಹಾ, ಅಲ್ಲ, ಏನೋ ಒಂದು ಒಳ್ಳೆ ಉದ್ದೇಶ ಕೇಳ್ಬೋದು, ಹಂಗಂತ ಎಲ್ಲ ಎಲ್ಲಾನು ನಾವು.
ನಾನು ಇಪ್ಪತ್ತೈದು ವರ್ಷ ಮಾಡಿದ್ದೀನಿ ಸರ್, ನಂಬ್ತೀರಾ ಇಲ್ವಾ? ತೊಂಬತ್ತೇಳರಿಂದ ಎರಡ್ ಸಾವಿರದ ಹದಿನೇಳವರೆಗೂ ಗಾರ್ಮೆಂಟ್ಸ್ ಕೆಲಸ ಮಾಡಿದೀನಿ.
ಹ್ಞೂಮ್ಮ, ಗಾರೆ ಕೆಲ್ಸ.
ಆಮೇಲೆ ಮದ್ವೆ ಮಾಡ್ಕೊಂಡು ಈಗ ಬಿಟ್ಟಿರೋದು. ನನ್ ಮಗಳು ಹುಟ್ಟಿದ್ಲು ಅಂತ ಹೇಳ್ಬಿಟ್ಟು ಡಿಲವರಿ ಇಪ್ಪತ್ತು ದಿವಸ ಇದ್ದಾನಾಗ ನಾನ್ ಬಿಟ್ಟಿರೋದು.
ಆಯ್ತು ಅಮ್ಮ, ನೀವ್ ಹೇಳ್ತಿರೋದು ನಿಮ್ ನೋವು ನನ್ಗೆ ಅರ್ಥ ಆಗ್ತಿದೆ. ಮಕ್ಳಾಗಿ ತಂದೆ ತಾಯಿನ ನೀವೇ ಸಾಕ್ಬೇಕು ಹೊರ್ತು ಆಶ್ರಮಗಳು ಏನಕ್ಕೆ ಸಾಕ್ಬೇಕು?
ಯಾವ ತರ ಸರ್ ನೋಡ್ಬೇಕು? ಟ್ರೀಟ್ಮೆಂಟ್ ಕೊಡ್ತಾ ಇದೀವಿ, ಊಟ ಹಾಕ್ತಾ ಇದೀವಿ, ಇನ್ ಹೆಂಗೆ ನಮಗ್ ಮೆಂಟಲ್ ಟಾರ್ಚರ್ ಕೊಟ್ರೆ ನಾವ್ ಬದುಕ್ಬೇಕಾ, ನಾವೇ ಅವ್ರಿಗೋಸ್ಕರ ನಾವೇ ಸೂಸೈಡ್ ಮಾಡ್ಕೊಂಡ್ ಸಾಯ್ಬೇಕಾ ಹೇಳ್ರಿ?
ಪ್ರೀತಿಯಿಂದ ಮಾತಾಡಿ. ನಮ್ಮ ಅಲ್ಲ, ನನ್ನ ಹತ್ರನೇ ಇಷ್ಟು ಕೂಗಾಡ್ಕೊಂಡು ಫುಲ್ ಬೇಸ್ ವಾಯ್ಸ್ ಕೊಟ್ಕೊಂಡು ಮಾತಾಡ್ತಾ ಇದ್ದೀರಾ ಅಂದ್ರೆ ತಂದೆ ತಾಯಿ ಹತ್ರ ಪ್ರೀತಿಯಿಂದ ಮಾತಾಡಿ. ಯಾಕಮ್ಮ ಹಿಂಗ್ ಮಾಡ್ತೀರಾ?
ಸರ್, ಈ ತರ ಕಾಯಿಲೆ ದೇವ್ರು ಯಾಕನ ಸೃಷ್ಟಿ ಮಾಡಿದಾನೋ ಗೊತ್ತಿಲ್ಲ. ಚೆನ್ನಾಗಿದ್ದು ತಗೊಂಡೋಗ್ಬೇಕು ಸರ್. ಈ ತರ ರೋಗ ರುಜಿನ ವಯಸ್ಸಾದ್ರ ಕೊಟ್ಟಿ ನೋವು ಕೊಟ್ಟಿ ಸಾಯಿಸ್ಬಾರ್ದು
ಮೇಡಮ್, ಅಂದ್ರೆ ಎಲ್ಲದಕ್ಕೂ ಒಂದ್ ಪರಿಹಾರ ಅಂತ ಇರುತ್ತೆ. ಮನುಷ್ಯ ಬ ಹುಟ್ದಾಗ.
ಸಾಯೋವರೆಗೂ ಚೆನ್ನಾಗೇ ಇರ್ಬೇಕು ಅಂದ್ರೆ ಆಗಲ್ಲ, ಸರಿನಾ? ಎಲ್ಲಾನು ಫೇಸ್ ಮಾಡ್ಬೇಕಾಗುತ್ತೆ. ನೀವು ಪ್ರೀತಿಯಿಂದ ಮಾತಾಡಿ, ತಂದೆ ತಾಯಿ ಹತ್ರ ಪ್ರೀತಿಯಿಂದ ಮಾತಾಡಿ.
ಅಯ್ಯೋ, ಪ್ರೀತಿಯಿಂದ ಹೇಳಿದ್ರು ಅರ್ಥ ಆಗಲ್ಲ, ಒಳ್ಳೆ ರೀತಿ ಹೆಂಗ್ ಹೇಳಿದ್ರು ಅವ್ರಿಗೆ ಅರ್ಥ ಆಗ್ತಾ ಇಲ್ಲ.
ಹಾ, ಅದೇ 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 ಅರ್ಥ ಆಗುತ್ತೆ ನೀವ್ ಹೇಳೋದ್ ನನಗೆ. ನಾವು ಆ ರೀತಿ ನಡೆಸ್ತಾ ಇಲ್ಲ ಆಶ್ರಮ. ಮಕ್ಳಿದ್ದಿ ತಂದು ಸೇರ್ಸೋರ್ಗೆ ದುಡ್ಡು ತಗೊಂಡ್ ನೋಡ್ಕೊಳ್ಳೋಂಥ ಆಶ್ರಮಗಳು ನಮ್ದೆಲ್ಲ. ತಂದೆ ತಾಯಿನ ಅದ್ ಏನೇ ಆಗಿರ್ಲಿ, ಎಂತ ಕೆಟ್ಟ ಪರಿಸ್ಥಿತಿಲಿ ಬೆಡ್ ರಿಡನ್ ಆಗಿರ್ಲಿ, ಡೈಲಿ ಕ್ಲೀನ್ ಮಾಡೋದಾಗಿರ್ಲಿ, ಅದು ಮಕ್ಕಳಾಗಿ ನೋಡ್ಕೊಬೇಕು. ಅವಾಗ್ಲೇ ತಂದೆ ತಾಯಿ ಆ, ಎತ್ತಿ ಒತ್ತಿ ಸಾಕಿದ್ಕು ಒಂದ್ ಸಾರ್ಥಕ. ಇವಾಗ ಏನೋ ಪ್ರಾಬ್ಲಮ್ ಆಯ್ತು ಅಂತ ಆಶ್ರಮಕ್ಕೆ ಸೇರ್ಸ್ಬಿಟ್ರೆ, ಅವತ್ತು ನೀವು ಏನೋ ಆಗೋಯ್ತು ಅಂತ ಯಾವ್ದಾದ್ರು ಒಂದು ಹಾಸ್ಟೆಲ್ಗೆ ಸೇರ್ಸ್ಬಿಟ್ಟಿದ್ರೆ ಚೆನ್ನಾಗಿರ್ತಿತ್ತಲ್ಲ.
ಹಂಗ್ ಮಾಡಿದ್ರೆ ನಾವ್ ನೆಮ್ಮದಿಯಾಗಿ ಇರ್ತಾ ಇದ್ವಿ. ನಾವ್ ಅದೇ ತಪ್ಪು ಮಾಡಿದ್ದು.
ಹ್ಮ್.
ತ ಗಂಡ್ ಮಕ್ಳಿಲ್ವಲ್ಲ, ತಂದೆ ತಾಯಿ ನಾನು, ನಮ್ ತಂದೆ ಇಲ್ಲ, ಅವ್ರು ಸತ್ತಾಗ್ಲೇ ಏಳು ವರ್ಷ ಆಯ್ತು.
ಹಾ.
ಇವಾಗ ಈ ಅಮ್ಮ ಇದೆ, ಇವ್ರಾಗ್ಲೇ ಮೆಂಟಲ್ ಪ್ರಾಬ್ಲಮ್ ಆಗಿ ಒಂಬತ್ತು ವರ್ಷ ಆಯ್ತು ಸರ್, ಮೆಂಟಲ್ ಪ್ರಾಬ್ಲಮ್ ಆಗಿದೆ.
ಆ ಯಮ್ಮ ಯಮ್ಮ ಅಂತ ನೀವ್ ಇಲ್ಲಿ ಪ್ರೀತಿಯಿಂದಾನೇ ಮಾತಾಡ್ತಾ ಇಲ್ಲ. ಅಲ್ಲಮ್ಮ, ನಮ್ಮಮ್ಮ ಅಂತ ನಿಮ್ ಪ್ರೀತಿಯಿಂದಾನೇ ಮಾತಾಡಕ್ ಬರ್ತಾ ಇಲ್ಲ. ಆ ಯಮ್ಮ ಯಮ್ಮ ಅಜ್ಜಿ ಅವಾಗ್ಲೇ ನೋಡೋದು ಯಾರೋ ಗೊತ್ತಿರೋದು, ಯಾರನ್ನೋ ರಸ್ತೆಲಿದ್ದವ್ರು ಕರ್ಕೊಂಬಂದ್ ಸಾಕ್ದೆ ಅಂತ ಏನಮ್ಮ ಇದು ನೀವ್ ಹೇಳ್ತಾ ಇರೋದು?
ಅವ್ರ ರಸ್ತೆಗೆ ಅಂತ ಹೇಳಿದ್ರೆ ನಮ್ಮ ಮನೆಯವ್ರೆ ಅಂತಾನೆ ಹೇಳಿದ್ದಲ್ಲ ಸರ್ ನಾನು, ರಸ್ತೆಯಲ್ಲಿರೋರು ಅಂತ ಹೇಳಿದ್ನಾ?
ನಿಮ್ ಮಾತಲ್ಲಿ ಪ್ರೀತಿನೇ ಕಾಣ್ತಾ ಇಲ್ಲ. ಫಸ್ಟ್ ಫಸ್ಟ್ ನಾನು ಕೇಳಿದೆ ನಿಮ್ಮನ್ನ, ರಸ್ತೆಲಿರೋದ ಅಂದಿದ್ಕೆ.
ನಮ್ಮ ಮನೆಯವರೇ ಅಜ್ಜಿ ಅಂತ ಹೇಳಿದ್ ನಾನು.
ಅಜ್ಜಿ ಅಲ್ಲ ಅಮ್ಮ, ಅವರು ಅಮ್ಮ, ನಿಮ್ಮಮ್ಮ, ಸರಿನಾ? ಅಮ್ಮ ಅಂತ ಹೇಳಿ.
ಹ್ಮ್.
ಯಾಕೆ ತಂದೆ ತಾಯಿನ ಇಷ್ಟೊಂದು ಕೇರ್ಲೆಸ್ ಆಗಿ ನೆಗ್ಲೆಕ್ಟ್ ಮಾಡ್ತೀರಲ್ಲ?
ನಮ್ನ ಆ ರೀತಿ ನೋಡಿದಾರ ಅವ್ರು. ನಾವ್ ಎಷ್ಟು ಪ್ರೀತಿಯಿಂದ ನೋಡಿದ್ರೆ ಅವ್ರು ನಮ್ನ ಆ ರೀತಿ ನೋಡಲ್ಲ.
ಅಯ್ಯೋ ಅಮ್ಮ, ಯಾವ ತಂದೆ ತಾಯಿನೂ ಯಾರೋ ಕೆಲವ್ರು ಇರ್ಬೋದಮ್ಮ, ಇಲ್ಲ ಅಂತ ಹೇಳಲ್ಲ.
ನೋಡ್ರಿ, ಮೂರ್ ಹೆಣ್ಮಕ್ಳು ಇದಾರೆ, ಒಬ್ರಿಗೆ ಹೇಳ್ತೀನಿ ಒಂದ್ ವಾರ ಇಸ್ಕೊಡ್ರೆ ನಾವ್ ಊರ್ಗ್ ಹೋಗ್ ಬರ್ತೀವಿ, ಏನೋ ಜಾತ್ರೆ ದೇವ್ರ ಕರಿ ಅಂದ್ರೆ ಒಬ್ರು ಇಸ್ಕೊಳಲ್ಲ ಸರ್. ನಾನ್ ಕೊನೆ ಮಗ್ಳು, ಯಾಕೆ ಹೇಳು, ಎಮ್ಮಂಗ್ ಯಾರು ಇಲ್ಲ ಅಂತಾನೆ ಹೋಗ್ಲಿ ಬಿಡ್ ನಮ್ ತಾಯಿ ಅಲ್ವಾ ಅಂತ. ಇಬ್ರು ಹೆಣ್ಮಕ್ಳವ್ರೆ, ದೊಡ್ಡೋಳ್ ಬಂದ್ ಹೇಳಿದ್ಲು, ಇನ್ನು ನೀನ್ ಸತ್ತಿಲ್ವಾ ಯಾಕ್ ಬದುಕಿದ್ಯಾ ಅಂದ್ರು. ಅವಾಗ ನಮ್ಮಮ್ಮ ಚೆನ್ನಾಗೇ ಇದ್ರು, ಜ್ಞಾನ ಏನ್ ಹಾಳಾಗಿರ್ಲಿಲ್ಲ. ಈಗನ ಜ್ಞಾನ ಸರಿ ಇಲ್ಲ, ಮೆಂಟಲ್ ಪ್ರಾಬ್ಲಮ್ ಆಗೈತೆ.
ಅಮ್ಮ, ನಿಮ್ಮ ನೀವು ಸಾವಿರ ಮಾತಾಡ್ಬೋದು, ನಿಮ್ಮಲ್ಲಿ ಪ್ರೀತಿನೇ ಇಲ್ಲ ಅಮ್ಮ, ನಿಮ್ಮಲ್ಲಿ ಪ್ರೀತಿನೇ ಇಲ್ಲ ನಿಮ್ಮಲ್ಲಿ.
ಹೌದು ಸರ್, ಅದಕ್ಕೇನೆ ಬೇಜಾರಾಗ್ಬಿಟ್ಟಿದೆ ಸರ್ ನಮ್ಗೆ, ಏನ್ ಮಾಡೋದು ಗೊತ್ತಿಲ್ಲ.
ಬೇ ಅಲ್ಲ, ನೀವು ಹೆಂಗ್ ಬೇಕೋ ಹಂಗ್ ಮಾತಾಡಿದ್ರೆ ಯಾವ ತಂದೆ ತಾಯಿನೂ ಅನ್ಸ್ಕೊಳಕ್ಕೆ ಸಹಿಸ್ಕೊಳಕ್ ಆಗಲ್ಲ ಅಮ್ಮ, ಸರಿನಾ?
ಹಾ, ಎರಡನೇ ಹುಡುಗಿ ಕೇಳಿದ್ರೆ ನಮ್ಮ ಯಜಮಾನ ಬೈತಾನೆ, ನಮ್ಮ ಮನೆಗ್ ಬೇಡ ಅಂತಾರೆ.
ನಮ್ದು ಆ ಥರ ನೋಡ್ಕೊಳ್ಳೋ ಆಶ್ರಮ
ನಾವ್ ಏನ್ ಮಾಡ್ಬೇಕು ಹೇಳಿ ಸರ್? ನಾವು ಗಾರ್ಮೆಂಟ್ಸ್ ದುಡ್ಕೊಂಡ್ ತಿಂತಾ ಇದ್ದವ್ರು.
ಅಮ್ಮ. ಇವಾಗ ಹೇಳ್ತಿರೋ ಮಾತು ಹೇಳಿ ಒಪ್ಕೊಂತೀನಿ ನಾನು. ಮದುವೆ ಆಗಿ ಇನ್ನೊಂದ್ ಮನೆಗೆ ಹೋಗಿದ್ದೀರಾ, ನಿಮ್ಮ ಯಜಮಾನ್ರೇನೋ ಮಾತಾಡ್ತಾರೆ, ಅದು ಅದೇ.
ಹಾ, ನಮ್ಮ ಯಜಮಾನ ಪಾಪ ದೇವ್ರಂತಾನು ಸರ್. ಆ ಮನುಷ್ಯ ಅದಕ್ಕೆ ಇಷ್ಟು ದಿನ ಸುಮ್ನೆ ಇದಾರೆ, ಬೇರೆಯವನಾಗಿದ್ರೆ ನನ್ನೇ ಓಡಿಸ್ಬಿಡ್ತಾ ಇದ್ದ.
ಹ್ಮ್. ಅಲ್ಲ ನೋಡಿ ಅಮ್ಮ, ನಿಮ್ಮ ಯಜಮಾನ್ರು ದೇವ್ರಂತವ್ರು ಇರ್ಬೋದು, ತಂದೆ ತಾಯಿನೂ ದೇವ್ರಂತವ್ರೆ, ಅರ್ಥ ಮಾಡ್ಕೊಳ್ಳಿ ಅಮ್ಮ.
ಸರಿ, ಅವ್ರು ಅರ್ಥ ಮಾಡ್ಕೋಬೇಕು, ಮನೇಲಿರೋರ್ಗೆ ತೊಂದ್ರೆ ಕೊಡ್ಬಾರ್ದು.
ನೀವು ಪ್ರೀತಿನೇ ಇಲ್ವಲ್ಲಮ್ಮ ನಿಮ್ಗೆ. ಪ್ರೀತಿನೇ ಇಲ್ದಿದ್ದು ಅರ್ಥ ಮಾಡ್ಕೊಬೇಕು ಅರ್ಥ ಮಾಡ್ಕೊಬೇಕಂದ್ರೆ ಸಣ್ಣ ಪುಟ್ಟ ಮಿಸ್ಟೇಕ್ ಆಗುತ್ತೆ. ನೀವು ಅದಕ್ಕೆ ಎಗರಾಡ್ಕೊಂಡು ಕೂಗಾಡ್ಕೊಂಡು ಜಗಳ ಮಾಡ್ಕೊಂಡ್ಬಿಟ್ರೆ,
ಅವ್ರಿಗೆ ಏನ್ ಕೆಲ್ಸ ಕೊಡಲ್ಲ ಸರ್, ಅವ್ರ ಕೈಲಿ ಆಗಲ್ಲ, ನಮಗೂ ಗೊತ್ತಿದೆ. ನಾನು ಏನ್ ಕೆಲಸ ಮಾಡೋದು, ತಿಂದ್ಬಿಟ್ಟು ಸುಮ್ನೆ ಮಲ್ಕೊಂತಾನೆ ಹೇಳ್ತಾ ಇರೋದು.
ಹಾ, ತಿಂದ್ಬಿಟ್ಟು ಸುಮ್ನೆ ಮಲ್ಕೊಳಕ್ಕೆ ಏನ್ ಪ್ರಾಣಿನೇನಮ್ಮ? ಮೇವು ಕೊಟ್ರೆ ತಿಂದ್ಬಿಟ್ಟು ಸುಮ್ನೆ ಕುತ್ಕೊಳಕ್ಕೆ ಮನುಷ್ಯರಮ್ಮ? ಏನೋ ಸಣ್ಣ ಪುಟ್ಟ ಮಿಸ್ಟೇಕ್ ಮಾಡ್ತಾರೆ. ಅದನ್ನೇ ನೀವು ತಂದೆ ತಾಯಿನೋ ಅರ್ಥ ಮಾಡ್ಕೊಳ್ದಾನೆ ಇಷ್ಟು ದೊಡ್ಡದಾಗಿ ಏನೇನೋ ಮಾತಾಡ್ಬಿಟ್ರೆ ಆಗಲ್ಲ ಅಮ್ಮ ನೋಡ್ಕೊಳಕ್. ಆಶ್ರಮದಲ್ಲಿ ಯಾರು ಇಲ್ಲ ಅಂದ್ರೆ ಕೇಳಿ, ಸೇರ್ಸ್ಕೊಂತೀವಿ.
ಓಕೆ, ಸರಿ ಬಿಡಿ, ಓಕೆ.
ಹಾ.